ಹಿಂಗೆ ಮಾತಾಡೋಣ, ಕಿರ್ಚ್ಬೇಡ. ಹಾಯ್, ಹಲೋ, ನಮಸ್ಕಾರ, welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನು ಸ್ಟಾರ್ಟಿಂಗ್ ಮೊಮ್ಮಮ್ಮಿಂದ, ಅಂದ್ರೆ ಅವಳಿಗೆ ದ್ರಾಕ್ಷಿ, ಮೊಮ್ಮಮ್ಮ ದ್ರಾಕ್ಷಿ ಕೊಟ್ಟಿದ್ದೀನಿ ನೋಡಿ, ಕೊಟ್ಟಿದ್ದೀನಿ. ಸೊ ಅದ್ರ ಜೊತೆ ಒಂದು ಸ್ನ್ಯಾಕ್ಸ್ ಮಾಡಬೇಕು, ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ಅದು ಯಾವ ರೆಸಿಪಿ, ಏನು ಎತ್ತ ಅಂತ ಇವಾಗ ತಿಳಿಸಿ ಕೊಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡುವ.
No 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 no.
Aishu ನಿದ್ರೆ ಮಾಡಿ ಏಳೋದ್ರೊಳಗೆ ನಾನು ಆಲ್ಮೋಸ್ಟ್ ಎಲ್ಲ ಏನು ತಯಾರಿ ಮಾಡಿ ಇಟ್ಕೊಂಡಿದ್ದೆ. ಆಲೂಗೆಡ್ಡೆ ಸಿಪ್ಪೆ ಮಾತ್ರ ತೆಗಿಯೋಕ್ಕಿತ್ತು. ಅವಳು ಎದ್ಮೇಲೆ ಗೊತ್ತಲ್ವ, ಮಕ್ಕಳು ಅದು ಬೇಕು ಇದು ಬೇಕು ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಏನೋ ಸಂಭಾಳಿಸ್ಕೊಂಡು ಎಲ್ಲ ಮ್ಯಾನೇಜ್ ಮಾಡಿದೆ. ಸಂಜೆ ಫ್ರೆಶ್ ಅಪ್ ಆಗ್ತೀನಿ. ಕೈಕಾಲು ಮುಖ ಎಲ್ಲ ತೊಳೆದು ದೇವ್ರಿಗೆ ದೀಪ ಎಲ್ಲ ಹಚ್ಚಬೇಕಲ್ಲ, ಫ್ರೆಶ್ ಅಪ್ ಆದರೆ ಒಂಥರ ಖುಷಿ ಆಗುತ್ತೆ. ಸಿಂಪಲಾಗಿ ಒಂದು ರೆಡಿ ಆದರೆ ಸಂಜೆ ರುಟೀನು ಒಂಥರ ಮುಕ್ತಾಯ. ಹಾಲು ಕೊಡ್ತೀನಿ ಅಂತ ಅಂದೆ. ಅಷ್ಟು ಹೇಳಿದ ತಕ್ಷಣ ಕೊಡಬೇಕು, ಇಲ್ಲಾಂದರೆ ನೋಡಿ ಅದೇ ಬೊಬ್ಬೆ. ತಣ್ಣಗೆ ಯಾಕೆ ಕುಡಿತೀಯ, ಸ್ವಲ್ಪ ಬಿಸಿ ಕುಡಿ ಅಂತ ಹೇಳಿಬಿಟ್ಟು ಒಂಚೂರು ಉಗುರು ಬೆಚ್ಚ ಮಾಡಿ ಕೊಟ್ಟೆ. ಇವತ್ತು ಪೋಹ ಕಟ್ಲೆಟ್ನ ಮಾಡ್ತಾಯಿದ್ದೀನಿ ಆಯಿತಾ. ಇದಕ್ಕೆ ನಾನೊಂದು ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಕ್ಯಾರೆಟು, ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು 2-3 ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು ಬೇಕಾಗತ್ತೆ, ಅದನ್ನು ಕೂಡ ತಗೋಬೇಕು. ಇವಾಗ ಪೋಹಕ್ಕೆ ದಪ್ಪ ಅವಲಕ್ಕಿ ಒಂದು 10 ಮಿನಿಟ್ಸ್ ನೆನೆಸಿದ್ರೆ ಸಾಕು. ಅದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ ಹೇಳಿದೆ ಅದನ್ನೆಲ್ಲ ಹಾಕಿ ಆಲೂಗೆಡ್ಡೆನೂ ಈ ಥರ ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ, ಆವಾಗ ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಸ್ವಲ್ಪ ಖಾರಕ್ಕೆ ಚೂರು ಅರಿಶಿನ ಪುಡಿ, ಹಾಗೆ ಜೀರಿಗೆ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೂ ಹೆಚ್ಚು ಮಸಾಲಾನ ಯೂಸ್ ಮಾಡ್ಬೋದು, ಬೇಕಾದರೆ ಬೇರೆ ತರಕಾರಿ ಮತ್ತು ಕಾಳುಗಳನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ಇಷ್ಟೇ ಸಿಂಪಲಾಗಿ ಯಾವಾಗಲೂ ಮಾಡ್ತೀನಿ. ಇದಕ್ಕೆ ಕಡಲೆ ಹಿಟ್ಟನ್ನು ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ, ಸಾಕಾಗತ್ತೆ. ಚೆನ್ನಾಗಿ ಏನು ಉಂಡೆ ಮಾಡೋಕ್ಕೆ ಬರುತ್ತೆ ಹಿಟ್ಟು, ನೀರೇನು ಹಾಕಬಾರ್ದಲ್ಲ, ಅದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಟ್ಲೆಟ್ ಶೇಪ್ ಮಾಡೋಕ್ಕೆ ಬಂದರೆ ಸಾಕಾಗತ್ತೆ. ಇಷ್ಟು ಹದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ನಮ್ಮದು ಐಶುದ ಹಠ ಸ್ಟಾರ್ಟ್ ಆಗೋಯ್ತು, ನನಗೂ ಕೊಡು ನನಗೂ ಕೊಡು. ನಾವೇನಾದರೂ ಮಾಡೋಕ್ಕೆ ಹೊರಟ್ರೆ ಅವರಿಗೂ ಕೊಡಬೇಕು. ಚಪಾತಿ ಮಾಡಬೇಕಂದ್ರೆ ಚಪಾತಿ ಹಿಟ್ಟು ಅವರಿಗೂ ಬೇಕು, ಇಲ್ಲಾಂದರೆ ನೋಡಿ ಈ ಥರ ಬೊಬ್ಬೆ, ಆ ಬೊಬ್ಬೆ ತಾಳಕ್ಕಾಗದೆ ಸ್ವಲ್ಪ ಹಾಕ್ಕೊಡ್ತೀನಿ. ಅವಳು ಏನು ಗೊತ್ತಾ, ಹಸಿ ಹಸಿ ಹಿಟ್ಟನ್ನೇ ತಿಂದ್ಬಿಡ್ತಾಳೆ. ಅದೇ ನಂಗೆ ಒಂಥರ ಬೇಜಾರು ಕೊಡೋಕ್ಕೆ, ಎಷ್ಟು ಹೇಳಿದ್ರು ಕೇಳಲ್ಲ. ಇವಾಗ ಎಲ್ಲ ಕಟ್ಲೆಟ್ನ ಫಸ್ಟಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಬೇಯಿಸೋದು ಒಂದೇ ಇರುತ್ತಲ್ವ, ಈಸಿ ಇದು ಮಾಡೋಕ್ಕೇನು ಕಷ್ಟನೇ ಇಲ್ಲ, ಹೆಲ್ದಿ ಸ್ನ್ಯಾಕ್ಸು ಒಂಥರ. ಇವಾಗ ತವಾಕ್ಕೆ ನಾನು ಎಣ್ಣೆ ಹಾಕಿದ್ದೀನಿ, ನೀವು ಬೇಕಾದರೆ ತುಪ್ಪ ಸಹ ಹಾಕ್ಬೋದು. ಒಂದು 2 ಸ್ಪೂನ್ ಎಣ್ಣೆನೇ ಜಾಸ್ತಿ, ಅಷ್ಟೇ ಸಾಕಾಗತ್ತೆ. ಅವಳು ಒಂದು ಕಡೆಯಿಂದ ನೋಡಿ ಏನೋ ಆಟ ಆಡ್ತಾ ಇದ್ದಾಳೆ. ಇವಾಗ ಪಾತ್ರೆ ತೊಳೆಯೋದೇನು ದೊಡ್ಡ ವಿಷಯ ಅಲ್ಲ, ಪಾತ್ರೆ ತೊಳೆದಿಟ್ಟಿರೋದನ್ನು ತಗೊಂಡು ಹೋಗೋದೇ ನಂಗೊಂದು ದೊಡ್ಡ ವಿಷಯ.
ಅದು ರಾತ್ರಿಯೇ ನಾನು ತೊಗೊಂಡು ಹೋಗೋದು, ಅಷ್ಟೋ ತನಕ ಅಲ್ಲೇ ಬಿದ್ದಿರುತ್ತೆ ಅದು. ಇವಾಗ ವಾಷಿಂಗ್ ಮಿಷಿನ್ ಒಳಗೆ ನೋಡಿ ಮೊಸರು ಬಂತು. ಅದು ಹೇಗೆ, ಅವಳು ಹೆವಿ ಮೊಸರು ಕುಡಿತಾ ಇದ್ಲು ಬೆಳಗ್ಗೆ, ನಾನು ಅದು ನಾಯಿಗೆ ಕೊಡ್ತೀನಿ ಅಂತ ಹೇಳಿ ತೊಗೊಂಬಂದು ಇಲ್ಲಿಟ್ಟೆ, ಒಂಥರ ಕದ್ದಿಡೋ ಥರ. ಇವಾಗ ಇನ್ನೊಂದು ಸೈಡು ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊಬೇಕು, ಆವಾಗ ಒಳಗಡೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಅದು ಒಡೆಯುತ್ತಲ್ಲ ಸೈಡು ಪ್ರೆಸ್ ಮಾಡಿದಾಗ, ಏನು ತೊಂದರೆ ಇಲ್ಲ ಬಿಡಿ, ನಾವು ನಾವೇ ತಿನ್ನೋದಲ್ವ, ಏನಾಗಲ್ಲ. ಬೇಯೋದು ಮುಖ್ಯ ಆಗಿರುತ್ತೆ. ಇವಾಗ ಇಷ್ಟು ನನಗೆ ಜಾಸ್ತಿ ರೋಸ್ಟ್ ಆದರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಕಪ್ ಕಪ್ ಮಾಡ್ಕೊಂಡಿದ್ದೀನಿ. ಇವಾಗ 5:15 ಆಗಿತ್ತು, ಅಷ್ಟೊತ್ತಿಗೆ ಜೋರು ಗಾಳಿ, ಮಳೆ ಏನು ಜಾಸ್ತಿ ಬಂದಿಲ್ಲ, ಬಟ್ ಗಾಳಿ ಸಿಕ್ಕಾಪಟ್ಟೆ ಬಂತು. ಅವಾಗ ನೆನಪಾಯ್ತು, ಅಯ್ಯೋ ಟೆರೆಸ್ ಮೇಲೆ ಬಟ್ಟೆ ಹಾಕಿದ್ದೀನಲ್ಲ ಅಂತ. ಆಮೇಲೆ ಬಟ್ಟೆ ತರಬೇಕು, ಐಶುನ್ ಹೆಂಗೆ ಬಿಟ್ಟೋಗೋದು, ನೀನು ಮನೇಲೇ ಇರು, ನಾನು ಬೇಗ ಹೋಗಿ ಟೆರೆಸಿಂದ ಬಟ್ಟೆ ತಗೊಬರ್ತೀನಿ ಅಂತ ಹೇಳಿದ್ರೆ ಅವಳು ನಿಧಾನಕ್ಕೆ ಟೆರೆಸ್ ಮೆಟ್ಲು ಹತ್ಕೊಬರ್ತಾ ಇದ್ದಾಳೆ. ನಂಗೊಂದ್ಸತಿ ಸಿಕ್ಕಾಪಟ್ಟೆ ಶಾಕ್ ಆಯಿತು. ಆಮೇಲೆ ಅದು ಬಟ್ಟೆ ಎಲ್ಲ ಏನಿತ್ತು ಅದನ್ನು ತೆಗೆದು ಮನೆಯೊಳಗೆ ಬಿಸಾಕಿ ಐಶುನ್ ನಾನೇ ಕರ್ಕೊಂಡು ಹೋಗ್ತಾಯಿದ್ದೀನಿ. ಹತ್ತೋದಾದರೆ ಹತ್ಬೋದು ಮೆಟ್ಲು, ಇಳಿಯೋದು ಭಾರಿ ಡೇಂಜರು, ಅವಕ್ಕೆ ಬಲ ಅಷ್ಟು ಸಿಗಲ್ವಲ್ಲ, ಮುಕ್ಕುರ್ಸಿ ಬೀಳ್ತಾರೆ. ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ನೋಡಿ ಬಟ್ಟೆ ರಾಶಿ ಈ ಥರ ಬಿಸಾಕಿಟ್ಟಿದ್ದೀನಿ. ಇವಾಗ ಇದೊಂದು ಕೆಲಸ ಆ್ಯಡ್ ಆಯಿತು. ನಂಗೆ ಬಟ್ಟೆ ವಿಷಯ ಮರ್ತೇ ಹೋಗಿತ್ತು. ಮಳೆ ಬರಲಿಲ್ಲ ಅಂದರೆ ನಂಗೆ ಗೊತ್ತೇ ಆಗ್ತಿರ್ಲಿಲ್ಲ, ಮಳೆ ನೆಂದೋಗ್ತಿತ್ತು. ಇವಾಗ ಬಟ್ಟೆಲಿ ಆಟ ಸ್ಟಾರ್ಟ್ ಆಯಿತು. ಏನಾರು ಮಾಡ್ಕೊ, ಫಸ್ಟು ನಾನು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ. ಇದೆಲ್ಲ ಏನು ಗೊತ್ತಾ, ಒಂದು ಅರ್ಧ ಮುಕ್ಕಾಲು ಗಂಟೆನೇ ಬೇಕು ಮಾಡೋಕ್ಕಲ್ವ, ಎಲ್ಲರಿಗೂ ಮಾಡಿ ಬೇಯಿಸ್ಬೇಕಲ್ವ. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದಾಗ ಚೆನ್ನಾಗಿರತ್ತೆ. ಇದು ನಮಗಿಷ್ಟ, ನನಗೂ ಇಷ್ಟ, ಐಶುಗೂ ಇಷ್ಟ. ಬೇಗ ಹೊಟ್ಟೆನೂ ತುಂಬುತ್ತೆ, ಒಂದು 2 ಪೀಸ್ ತಿನ್ನೋಷ್ಟೊತ್ತಿಗೆ ಹೊಟ್ಟೆನೂ ತುಂಬಿಡುತ್ತೆ. ನೋಡಿ ಸ್ನ್ಯಾಕ್ಸ್ ಎಲ್ಲ ಖಾಲಿ ಮಾಡಿದ್ವಿ. ಇವಾಗ ಬಟ್ಟೆ ಮರ್ಚೋದಿಲ್ಲ ಅಂದರೆ ಆ ಬಟ್ಟೆ ರಾಶಿ ಮೇಲೆ ಆಟಾಡಿ ಆಟಾಡಿ ಆ ಬಟ್ಟೆ ಏನಕ್ಕೂ ಬರಬಾರ್ದು, ಆ ರೇಂಜಿಗೆ ಆಗೋಗುತ್ತೆ. ಹಾಗಾಗಿ ಆವಾಗಿನ ಬಟ್ಟೆ ಆವಾಗಲೇ ಮರ್ಚಿ ತೆಗೆದಿಟ್ಬಿಟ್ರೆ ಕೆಲಸ ಮುಗೀತು. ನೆಕ್ಸ್ಟು 6 ಗಂಟೆನ ಏನೋ ಆಗಿತ್ತು. ಶ್ಲೋಕ ಓದೋಕ್ಕೆ ಅಂತ ಬಂದೆ. ನನ್ನ ತಮ್ಮ ಇದ್ದ, ಬೆಳಗ್ಗೆನೂ ಪೂಜೆ ಮಾಡಿದ್ದ, ಸಂಜೆನೂ ದೇವ್ರ ದೀಪ ಎಲ್ಲ ಹಚ್ಚಿದ್ದ. ಹಾಗಾಗಿ ಬರೀ ಶ್ಲೋಕ ಮಾತ್ರ ಒಂದು ಓದಿ ಈ ಕಡೆ ಬರೋಷ್ಟೊತ್ತಿಗೆ ಹಸ್ಬೆಂಡ್ ಬಂದ್ರ, ಅವ್ರು ಬ್ಯಾಗ್ ಚೆಕ್ ಮಾಡ್ತಾ ಇದ್ದಾಳೆ, ತಿಂಡಿ ಏನಾದರೂ ತಂದಿದ್ದಾರಾ ಅಂತ. ಏನು ತಂದಿಲ್ಲ ಅಂತಂದರೂ ಅವಳಿಗೆ ನಂಬಿಕೆ ಇಲ್ಲ, ಅವಳೇ ಚೆಕ್ ಮಾಡಿ ನೋಡಿದ್ಲು, ಏನೂ ಇರಲಿಲ್ಲ ಇವತ್ತು. ಸೊ ನೋಡಿ ಸ್ವಲ್ಪ ಮಳೆ ಬಂತು ಅಷ್ಟೇ, ಮನೆ ಮುಂದೆ ಎಲ್ಲ ನೀರು ಬರುತ್ತೆ ಮಳೆ ಬಂದರೆ. ಮಳೆ ಬಂದು ನಿಲ್ಲುತ್ತಲ್ವ, ಆವಾಗ ವೆದರ್ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ. ಮತ್ತು ಈ ರಾಡಲ್ಲೆಲ್ಲ ನೀರು ನಿಂತಿರುತ್ತಲ್ಲ, ಅದರಲ್ಲಿ ಆಡೋಕ್ಕೆಲ್ಲ ಯಾರಿಗೆ ಖುಷಿ, ನನಗೂ ಖುಷಿ. ಸೊ ಹಸ್ಬೆಂಡ್ಗೆ ಇದು ಎಂತ ಪೋಹ ಕಟ್ಲೆಟು ಬೇಡ ಅಂತೆ, ಬೆಳಗ್ಗೆ ಪಡ್ಡು ಇತ್ತು ಅದು ಬೇಡ ಅಂತೆ, ಬೇರೆ ಏನಾದರೂ ತಗೊಬರ್ತೀಯ ವಾಕಿಂಗ್ ಹೋದಳು ಅಂದರು. ಹಾಗಾಗಿ ಅವ್ರ ಫೇವ್ರೆಟ್ ಚಿಪ್ಸ್ ತಗೊಂಬಂದು ಕೊಟ್ಟೆ. ಐಶುಗೆ ನಾಳೆಗೆ ಅಂಥೇಳಿ ಸ್ವಲ್ಪ ಕೇಕ್ ತಂದೆ. ಅವಳು ತಿನ್ನೋದು ಅಷ್ಟರಲ್ಲೇ ಇದೆ, ನಾನು ನನ್ನ ತಮ್ಮನೇ ತಿನ್ನೋದು ಅದನ್ನು. ಇವಾಗ ಮತ್ತೇನು ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೈಟ್ ಊಟ ಮಾಡಿ ಮಲಗಿದ್ವಿ ಅಷ್ಟೇ.
ಇವಾಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಶನಿವಾರದ ವ್ಲಾಗು. ಬೆಳಗ್ಗೆ ಎದ್ದಿದ್ದು 10 ಗಂಟೆಗೆ ಆಯಿತಾ. ನಾನು ಹೇಳೋದ್ರೊಳಗೆ ಮನೆ ಗುಡಿಸಿ ಒರೆಸಿ ಎಲ್ಲ ಮಾಡಿದರು ಹಸ್ಬೆಂಡು. ಏನಿಲ್ಲ, ಎದ್ದಿದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿದ್ದಷ್ಟೇ. ರೊಟ್ಟಿ ಮಾಡ್ತಾಯಿದ್ದೀನಿ. ಫಸ್ಟೆಲ್ಲ ಮದುವೆಗಿಂತ ಮುಂಚೆ ಈ ರೊಟ್ಟಿ ನಾನು ತಿಂತಿರಲಿಲ್ಲ. ದೊಡ್ಡಮ್ಮ ಮಾಡಿದಾಗ ಯಾಕೆ ದೊಡ್ಡಮ್ಮ ಈ ರೊಟ್ಟಿ ಮಾಡ್ತೀರಾ, ಬೇರೆ ತಿಂಡಿ ಮಾಡಿ ಅಂತ ಹೇಳ್ತಾಯಿದ್ದೆ. ರೊಟ್ಟಿ, ಅಕ್ಕಿ ಉಪ್ಪಿಟ್ಟು, ಆಮೇಲೆ ಸಾರುಗಳು, ವಾಟೆ ಹುಳಿ ಸಾರು, ಚಿತ್ರಾನ್ನ ಇವ್ಯಾವೂ ತಿಂತಾಯಿರಲಿಲ್ಲ. ಮದುವೆ ಆದಮೇಲೆ ಊಟದ ವಿಚಾರದಲ್ಲೂ ನಾವು ಚೇಂಜ್ ಆಗೇ ಆಗ್ತೀವಿ. ಫಸ್ಟ್ ಇವಾಗ ಯಾವ್ದು ಮಾಡೋಕ್ಕೆ ಈಸಿ ಆಗುತ್ತೆ ಅದನ್ನು ಮಾಡಿಬಿಡ್ತೀವಿ. ಅವಾಗ ಮದುವೆಗಿಂತ ಮುಂಚೆ ಇದ್ಯಾಕೆ ಮಾಡಿದ್ರಿ, ಅದ್ಯಾಕೆ ಮಾಡಿದ್ರಿ, ನಂಗೆ ಇದಿಷ್ಟ ಇಲ್ಲ ಅದಿಷ್ಟ ಇಲ್ಲ ಅಂತ ಬರೀ ಹೇಳೋದಾಯ್ತು. ಇವಾಗ ಹಂಗಿದೇನಿಲ್ಲ, ನಮ್ಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡ್ತೀವಿ. ಇದೊಂದು ಮೇಜರ್ ಚೇಂಜ್ ಆಗಿದ್ದು ನನ್ನ ಲೈಫಲ್ಲಿ ಅಂತಲೇ ಅನ್ಬೋದು. ರೊಟ್ಟಿ ಎಲ್ಲ ಇವಾಗ ಇಷ್ಟನೇ, ಮಾಡೋಕ್ಕೂ ಈಸಿನೇ. ಸೊ ಇವತ್ತೇನಿಲ್ಲ, ಕುಕ್ಕಿಂಗ್ ಕೆಲಸ ಮಾತ್ರ ನಂಗೆ ಬಾಕಿ ಇತ್ತು. ರೊಟ್ಟಿನೂ ಆಯಿತು ನೋಡಿ, 1 ಅವರ್ ಬೇಕಾಗುತ್ತೆ ರೊಟ್ಟಿ ತಟ್ಟಿ ಬೇಯಿಸೋಕ್ಕೆಲ್ಲ.
ಯಾರು ನೀವು? ಯಾರು? ನೀವ್ಯಾರು? ಐಶುನಾ? ಮತ್ತೆ ಯಾಕೆ ಹಿಂಗೆ ಬರ್ತಾ ಇದ್ದೀರಾ? ಮಮ್ಮಮ್ಮ ಕೊಡಲ್ಲ, ಕೊಡಲ್ಲ. ಇಲ್ಲಿ ತಲೆ ಎತ್ತೋ, ಕೊಡಲ್ಲ, ಕೊಡಲ್ಲ. ಹಾಂ ತಗೊಳ್ಳಿ, ಹುಲ್ಲು ಹಾಕಿದ್ದೀನಿ, ಹುಲ್ಲು ಹಾಕಿದ್ದೀನಿ. ಹ್ಞೂ ದೇವ್ರೆ, ರೊಟ್ಟಿ ಕೊಡ್ಲಾ? ಕೊಡ್ಲಾ? ಓಕೆನಾ? ಓಕೆನಾ? ಇಲ್ಲೋಡು, ಇಲ್ಲೋಡು, ಅಮ್ಮನ ನೋಡಿ ಹೇಳು ಓಕೆನಾ? ಬಾಗೆ ನಮ್ಮ ಹಸ್ಬೆಂಡ್ ಅವರು ಚಟ್ನಿ ಮಾಡಿದ್ದಾರೆ, ಕೊತ್ತಂಬರಿ ಸೊಪ್ಪಿನ ಚಟ್ನಿ. ಒಗ್ಗರಣೆ ಹಾಕಬೇಕಾ ಚಟ್ನಿಗೆ? ಹಾಕ್ಲಾ? ಕಾಫಿ ಮಾಡಿಕೊಟ್ರು. ಈಗ ಐಶು ಫಸ್ಟು ರೊಟ್ಟಿ ಹಾಕೋಣ. ಲಾಸ್ಟು ನೋಡಿ ರೊಟ್ಟಿ ವೀಡಿಯೋ ಮಾಡಿ ಏನೋ ಮಾಡ್ತಾಯಿದ್ನ, ಸುಟ್ಟೇ ಹೋಗಿದೆ, ಸುಟ್ಟೋದೆ. ಇದು ನಾನು ತಿನ್ನೋದು.
ಮದುವೆ ಆದಮೇಲೆ ಊಟದ ವಿಚಾರದಲ್ಲೇ ಜಾಸ್ತಿ ಮೇಜರ್ ಚೇಂಜಸ್ ಆಗುತ್ತಲ್ಲ ನಮ್ಮಲ್ಲಿ. ಸೊ ಏನು ಶ್ರೇಷ್ಠ ಇಲ್ಲ, ಎಲ್ಲ ಐಟಮ್ಸು ತಿಂತೀವಿ ಅಂತಲೇ ಅನ್ಬೋದು. ರೊಟ್ಟಿ ಎಲ್ಲ ನಾನು ನಿಜ ತಿಂತಾನೇ ಇರಲಿಲ್ಲ, ಇವಾಗ ನಾನೇ ರೊಟ್ಟಿ ಮಾಡಿ ತಿನ್ಕೋತೀನಿ ನೋಡಿ ಹೇಗೆ ಚೇಂಜಸ್ ಅಂತ. ಚಿತ್ರಾನ್ನ ಅಂತೂ ಮುಟ್ತಾನೇ ಇರಲಿಲ್ಲ. ಇವಾಗ ನಮ್ಮ ಮನೇಲಿ ತಿಂಗಳಿಗೊಂದು 5-6 ಸತಿನಾದ್ರು ಚಿತ್ರಾನ್ನ ಮಾಡಿರ್ತೀನಿ ಆ ಥರ. ಇವಾಗಲೂ ಏನು ಭಾರಿ ಇಷ್ಟಪಟ್ಟು ತಿನ್ನಲ್ಲ, ಬಟ್ ಮಾಡ್ತೀನಿ, ಯಾಕೆಂದರೆ ಅದೇ ಒಂದು ಸ್ವಲ್ಪ ಈಸಿ ಆಗುತ್ತಲ್ಲ ಅಂತ. ಅಪ್ಪ ಮಗಳಿಗೆ ನಾನು ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೆ, ಏನೋ ಮಾತಾಡಿಕೊಂಡು ಏನೋ ಆಟಾಡ್ಕೊಂಡು ತಿಂತಾ ಕೂತಿದ್ರು. ಇವಾಗ ಐಶು ಬೆಸ್ಟ್ ಫ್ರೆಂಡಿಗೆ ಏನು ಮಾಡಿದಾಳೆ ನೋಡಿ, ಒಂದು ತಟ್ಟೆ ಖಾಲಿ ತಟ್ಟೆ ಇಟ್ಬಿಟ್ಟು ಗುಂಡಣ್ಣ ನೀನು ತಿನ್ನು, ಮಮ್ಮಮ್ಮ ಮಾಡು, ರೊಟ್ಟಿ ತಿನ್ನು ಅಂತೆಲ್ಲ ಹೇಳ್ತಾ ಗುಂಡಣ್ಣಗೂ ಏನು ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ದಾಳೆ. ಅವಳು ತಿಂತಾಳ ಬಿಡ್ತಾಳ, ಗುಂಡಣ್ಣಗಂತೂ ಫಸ್ಟ್ ತಿಂಡಿ ಆಗಿಬಿಡಬೇಕು. ಮತ್ತು ಮಧ್ಯಾಹ್ನಕ್ಕೆ ನಾನು ಬೀನ್ಸ್ ಪಲ್ಯ ಮಾಡಿದ್ದೆ, ನನ್ನ ಫೇವ್ರೆಟ್. ಇದು ವಾಟೆ ಹುಳಿ ಸಾರು. ಒಂದು ಸತಿ ಈ ರೆಸಿಪಿ ಶೇರ್ ಮಾಡಿದ್ದೀನಿ, ನನ್ನ ವ್ಲಾಗಲ್ಲಿದೆ, ಹಾಗಾಗಿ ಈ ಸತಿ ಏನು ಶೇರ್ ಮಾಡಿಲ್ಲ. ಇದು ಫಸ್ಟ್ ತಿಂತಾ ಇರಲಿಲ್ಲ, ಬಟ್ ಇವಾಗ ನೋಡಿ ನಾನು ತಿಂತೀನಿ. ಬೀನ್ಸ್ ಪಲ್ಯ ಮಾತ್ರ ಮಸ್ತ್ ಆಗಿತ್ತು. ನಾನು ಸಿಂಪಲಾಗಿ ಎಲ್ಲ ಪಲ್ಯ ಮಾಡ್ತೀನಿ, ಚೆನ್ನಾಗಿರುತ್ತೆ. ಕ್ಲೀನಿಂಗ್ ಕೆಲಸ ಯಾವುದಿಲ್ಲ, ಆದರೆ ಪಾತ್ರೆ ಕೆಲಸ, ಈ ಬಟ್ಟೆ ಕೆಲಸ ಮಾತ್ರ ನನ್ನನ್ನು ಬಿಟ್ಟಂತೂ ಹೋಗಲ್ಲ. ಇವೆರಡು ಕೆಲಸ ನಾನು ಮಾಡಿಕೊಳ್ಳೇಬೇಕು. ಆಮೇಲೆ ಅಡುಗೆ ಮನೆ ಸ್ಲ್ಯಾಬ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇಷ್ಟೇ ಇವತ್ತಿನ ಕೆಲಸ ನಂದು. ಮತ್ತೆಲ್ಲ ಹಸ್ಬೆಂಡೇ ಮಾಡಿದರು. ಊಟ ನೋಡಿ ಎಷ್ಟು ಸೂಪರಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದು ರೌಂಡು ಮಲಗೆದ್ದು ಆಮೇಲೆ ಪಾರ್ಕಿಗೆ ಹೋದ್ವಿ. ಒಂದು 4:30 ಆ ಥರ ಅನಿಸುತ್ತೆ, ಆ ಟೈಮಿಗೆ ಹೋದ್ವಿ. ಇದು ಹೋದ ವಾರದ್ದಾಯ್ತಾ, ಈ ವಾರ ಏನು ನಾನು ವೀಡಿಯೋ ಮಾಡಲಿಲ್ಲ, ಹೋದ ವಾರ ಹಸ್ಬೆಂಡ್ ವೀಡಿಯೋ ಮಾಡಿದರು. ಹಾಗಾಗಿ ನಿಮಗೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಪಾರ್ಕಿಗೆ ಹೋಗಿದ್ದೆ ಅಂತ ಹೇಳಬೇಕಲ್ಲ, ಹಾಗಾಗಿ ಒಂದು ಆ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಣ್ಣಾಟ ಆಡ್ತಾಳೆ, ಜಾರುಬಂಡಿ ಎಲ್ಲ ಆಡ್ತಾಳೆ. ಇದೊಂಥರ ಸಣ್ಣ ಪಾರ್ಕ್, ಅದೇನು ಜಾಸ್ತಿ ಆಟಾಡೋಕ್ಕೇನಿಲ್ಲ. ಅದರಲ್ಲೇ ಸಖತ್ ಎಂಜಾಯ್ ಮಾಡ್ತಾಳೆ. ತುಂಬ ಜನ ಫ್ರೆಂಡ್ ಆಗ್ತಾರೆ, ನಮಗೂ ಒಂದು 4 ಜನ ಬೇರೆಯವ್ರನ್ನ ನೋಡಿ ಅವರೆಲ್ಲ ಮಾತಾಡಿಸ್ತಾರಲ್ಲ, ಒಳ್ಳೆಯ ಒಂಥರ ಟೈಮ್ ಪಾಸ್ ಚೆನ್ನಾಗಾಗತ್ತೆ. ಒಂದು 2 ಅವರ್ಸ್ ಆಡಿಕೊಂಡು ಬಂದ್ವಿ. ಹೋಳಿಗೆ ಮನೆಯಲ್ಲಿ ಈ ಸತಿ ಯಾವಾಗಲೂ ಹೋಳಿಗೆ ಮನೆಯಿಂದ ಕಾಯಿ ಹೋಳಿಗೆ ತರ್ತಿದ್ವಿ, ಈ ಸತಿ ಚಾಕ್ಲೇಟ್ ಹೋಳಿಗೆ ಟ್ರೈ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಕಾಯಿ ಹೋಳಿಗೆ ಇದು ನಮ್ಮ ಫೇವ್ರೆಟ್ ಆಯಿತಾ. ಆಮೇಲೆ ಅಲ್ಲಿ ಕುರುಕ್ಲು ತಿಂಡಿನೂ ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಗುತ್ತೆ. ಬಟ್ ಇವತ್ತು ಮಾತ್ರ ನಾವು 2 ಥರದ ಹೋಳಿಗೆ ತೊಗೊಂಬಂದಿದ್ದೀನಿ. ಮತ್ತು ನಮ್ಮ ಹೆಸರಲ್ಲಿರುವಂಥದ್ದು ಉಪ್ಪಿನಕಾಯಿ ತೊಗೊಂಬಂದಿದ್ದೀನಿ. ಹೆಬ್ಬಾರ್ಸ್ ಪಿಕ್ಕಲ್ ಅಂತ ಯಾವುದೋ ಬ್ರ್ಯಾಂಡು, ಹೊಸನಗರ ಕಡೆಯವ್ರು ಅನಿಸುತ್ತೆ, ಶಿವಮೊಗ್ಗ ಕಡೆಯವರದ್ದು. ಯಾವ ಥರ ಇರುತ್ತೆ ಅಂತ ನೋಡೋಕ್ಕೆ ಆ ಉಪ್ಪಿನಕಾಯಿನೂ ತೊಗೊಂಬಂದ್ವಿ. ನನಗೆ ಚಾಕ್ಲೇಟ್ ಹೋಳಿಗೆ ತಿಂತಾಯಿದ್ದೀನಿ. ಫಸ್ಟಿಗೆ ಒಂಥರ ಓಕೆ ಓಕೆ ಅನಿಸ್ತು. ಏನು ಗೊತ್ತಾ, ಸ್ವಲ್ಪ ತಿನ್ನೋಕ್ಕೂ ಬಾಯಿ ತುಂಬ ಒರೆಯುತ್ತೆ, ಅದು ಇಷ್ಟ ಆಗಲ್ಲ, ಇನ್ನು ಜಾಸ್ತಿ ತಿನ್ನೋಕ್ಕೂ ಆಗಲ್ಲ. ಹಾಗಾಗಿ ನನಗೇನೋ ಇಷ್ಟ ಆಗಲಿಲ್ಲ. ಟೇಸ್ಟೆಲ್ಲ ಚೆನ್ನಾಗಿದೆ, ಆದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅರ್ಧನೇ ತಿನ್ನೋಕ್ಕಾಗಿದ್ದು.
ಇವಾಗ ಹೋಳಿಗೆ ತಿನ್ನೋ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಸೊ ಚಾಕ್ಲೇಟ್ ಹೋಳಿಗೆ ನಮಗೇನು ಇಷ್ಟ ಆಗಲಿಲ್ಲ, ಅದು ಅರ್ಧ ತಿನ್ನೋಷ್ಟೊತ್ತಿಗೆ ಸಾಕು ಅನಿಸ್ಬಿಡ್ತು. ಬಾಯಿ ತುಂಬ ಒರೆಯುತ್ತೆ, ಹಲ್ಲೇನಾದ್ರು ಉಳ್ಕಾಗಿದ್ರೆ ಕತೆ ಮುಗಿಯುತ್ತೆ, ಹಲ್ಲೋವು ಸ್ಟಾರ್ಟ್ ಆಗುತ್ತೆ, ಹಂಗಿದೆ. ಆ್ಯಂಡ್ ನಮ್ಗೆ ಏನಿದ್ರು ಕೊಬ್ಬರಿ ಹೋಳಿಗೆ ಅಥವಾ ಬೇಳೆ ಹೋಳಿಗೆ ಹಾಗಿದ್ದೇ ಇಷ್ಟ, ಆದರೆ ನಮ್ಮ ಐಶುಗೆ ಇಷ್ಟ ಆಯಿತು. ಸೊ ಇವತ್ತಿನ ಬ್ಲಾಗ್ ಕೂಡ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.